ಫ್ರೆಂಡ್ಸ್, ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಮಿಸ್ ಮಾಡ್ದೆ ವಿಡಿಯೋ ಕೆಳಗಡೆ ಇರೋ ರೆಡ್ ಕಲರ್ ಸಬ್ಸ್ಕ್ರೈಬ್ ಐಕನ್ನ ಕ್ಲಿಕ್ ಮಾಡಿ. ಎಲ್ಲ ಹೊಸ ವಿಡಿಯೋಗಳ ಅಪ್ಡೇಟ್ಗಾಗಿ ತಪ್ಪದೆ ಪಕ್ಕದಲ್ಲಿರೋ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ. ಹಾಯ್ ಫ್ರೆಂಡ್ಸ್, ನಾನು Rajini. Welcome to Rajini Express. ನೀವು ಎಕ್ಸಾಕ್ಟ್ಲಿ ನರ್ತಕಿ ಥಿಯೇಟರ್ ಮುಂದೆ ಇದ್ದೀರಾ. ಸೊ ಆ ಥಿಯೇಟರ್ ಮುಂದೆ ದೊಡ್ಡದಾದಂತಹ yajamana ಕಟೌಟ್ ಇದೆ. ಸೊ yajamana ಕಟೌಟ್ಗೆ ಹೂವಿನ ಹಾರಗಳಿಂದ ಅಲಂಕಾರವನ್ನ ಮಾಡ್ತಾ ಇದ್ದಾರೆ. ದಪ್ಪ ದಪ್ಪ ಹೂವಿನ ಹಾರಗಳು ಅಲ್ಲಿದ್ವು. ಸೊ ಒಂದೊಂದಾಗಿ ಆ ಒಂದು ಹೂವಿನ ಹಾರಗಳನ್ನ ಮೇಲೆ ಸಾಗಿಸ್ತಾ yajamana ನಿಗೆ ಅಲಂಕಾರವನ್ನ ಮಾಡ್ತಾ ಇದ್ದಾರೆ. ಕೆಳಗಡೆ ಅಭಿಮಾನಿಗಳು ಅದನ್ನ ನೋಡಿ ಸಂತಸವನ್ನ ಪಡ್ತಾ ಇದ್ದಾರೆ. ಡಿ ಬಾಸ್ ಡಿ ಬಾಸ್ ಅಂತ ಜೈಕಾರಗಳನ್ನ ಕೂಗ್ತಾ ಇದ್ದಾರೆ. ಮತ್ತೊಂದು ಕಡೆ ತಮ್ಮ ಎಲ್ಲ ಮೊಬೈಲ್ಗಳಿಂದ ಈ ದೃಶ್ಯಾವಳಿಗಳನ್ನ ಸೆರೆ ಹಿಡಿಯೋದಲ್ಲಿ ಬ್ಯುಸಿಯಾಗಿದ್ದಾರೆ. ಒಟ್ಟಾರೆ ಅಭಿಮಾನಿಗಳು yajamana ನ ಆಗಮನಕ್ಕೆ ಭರದ ಸಿದ್ಧತೆಯನ್ನೇ ಮಾಡ್ಕೊಂಡಿದ್ದಾರೆ ಅಂತಾನೆ ಹೇಳ್ಬೋದು. ಈ ಒಂದು ಕಟೌಟ್ಗೆ ಕೆಜಿ ಗಟ್ಟಲೆ ಹೂವಿನ ಹಾರವನ್ನ ಹಾಕಿ ತಮ್ಮ ಸಂತಸ ಸಂಭ್ರಮವನ್ನ ವ್ಯಕ್ತಪಡಿಸ್ತಾ ಇದ್ರೆ, ಇನ್ನು ಮುಂದಿನ ವಿಡಿಯೋದಲ್ಲಿ ನೀವು ತುಂಬಾ ತೆಂಗಿನಕಾಯಿ ಇಡ್ಗಾಯನ್ನ ಹೊಡೆದ್ರು, ಕುಂಬಳಕಾಯಿಯಿಂದ ದೃಷ್ಟಿಯನ್ನ ತೆಗೆದ್ರು. ಸೊ ಎಲ್ಲಾ ವಿಜುವಲ್ಸು ಕೂಡ ನಾನು ನಿಮ್ಗೆ ಅಪ್ಡೇಟ್ ಮಾಡ್ತೀನಿ. ಸೊ ಮಿಸ್ ಮಾಡದೆ ಎಲ್ಲಾ ವಿಡಿಯೋನು ನೋಡಿ. ಓಕೆ ಫ್ರೆಂಡ್ಸ್, ಇದಾಗಿತ್ತು yajamana ಕಟೌಟ್ಗೆ ಸ್ಪೆಷಲ್ ಟ್ರೀಟ್. ಅಂದ ಹಾಗೆ ಇದು ನೋಡಿ ನಿಮ್ಗೂ ಖುಷಿ ಆಗಿದ್ರೆ ಮಿಸ್ ಮಾಡದೆ ಕಮೆಂಟ್ ಬಾಕ್ಸ್ ಅಲ್ಲಿ ಡಿ ಬಾಸ್ ಅಂತ ಕಮೆಂಟ್ ಮಾಡಿ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ತಿಳಿಸಿ. ಪಕ್ಕ dboss fans ಆಗಿದ್ರೆ ಮಿಸ್ ಮಾಡದೆ ವಿಡಿಯೋಗೊಂದು ಲೈಕ್ ಕೊಟ್ಟು ಈಗಲೇ ಈ ವಿಡಿಯೋನ ಎಲ್ಲಾ ಕಡೆ ಶೇರ್ ಮಾಡಿ. Thank you. Hi friends, ನಾನು ರಜನಿ. ನಿಮ್ಮೆಲ್ಲರ ಪ್ರೀತಿ ಸಹಕಾರದಿಂದ ಈ ದಿನ rajini express 2 lakh subscriber cross ಆಗಿದೆ. Thank you.